ಎಷ್ಟೇ ಬಿಳಿ ಕೂದಲಾಗಿದ್ದರೂ ಕೂಡ ಬುಡದಿಂದನೇ ಕಪ್ಪಾಗಿಸುತ್ತೆ ಇವತ್ತಿನ ಈ ಒಂದು ಮನೆಮದ್ದು. ಹೌದು ಸ್ನೇಹಿತರೆ, ನ್ಯಾಚುರಲ್ ಆಗಿ ಕೂದಲನ್ನು ಕಪ್ಪಾಗಿಸುವಂಥ ಸೂಪರ್ ಆಗಿರುವಂಥ ಒಂದು ಅದ್ಭುತವಾಗಿರುವಂಥ ಮನೆಮದ್ದು ಇದು. ಇನ್ನು ಈ ಒಂದು ಮನೆಮದ್ದನ್ನು ಮಕ್ಕಳಿಂದ ಹಿಡಿದು ದೊಡ್ಡೋರವರೆಗೂ ಎಲ್ಲರೂ ಕೂಡ ಆರಾಮಾಗಿ ಅಪ್ಲೈ ಮಾಡ್ಕೋಬೋದು. ನಾವು ವೈಟ್ ಹೇರ್ಸ್ ಆಗ್ತಿದ್ದಂಗೆ ಮಾರ್ಕೆಟಲ್ಲಿ ಸಿಗುವಂತಹ ಕೆಮಿಕಲ್ ಡೈಗಳನ್ನು ಹಚ್ಚಲಿಕ್ಕೆ ಶುರು ಮಾಡ್ತೀವಿ. ಈ ರೀತಿ ಕೆಮಿಕಲ್ ಡೈಗಳನ್ನು ಹಚ್ಕೊಳ್ಳೋದ್ರಿಂದ ಕೂದಲು ವಿಪರೀತವಾಗಿ ಉದುರಲಿಕ್ಕೆ ಶುರುವಾಗುತ್ತೆ. ಜೊತೆಗೆ ಈ ಒಂದು ವೈಟ್ ಹೇರ್ಸಿನ ಸಮಸ್ಯೆ ಹೆಚ್ಚಾಗಲಿಕ್ಕೆ ಕೂಡ ಶುರುವಾಗುತ್ತೆ. ಆದರೆ ಇವತ್ತಿನ ಈ ಒಂದು ಮನೆಮದ್ದನ್ನು ನೀವು ಹಚ್ಚುತ್ತಾ ಬನ್ನಿ, ಕೂದಲು ಬುಡದಿಂದನೇ ಕಪ್ಪಾಗಲಿಕ್ಕೆ ಶುರುವಾಗುತ್ತೆ, ದಟ್ಟವಾಗಿ ಬೆಳೀಲಿಕ್ಕೆ ಶುರುವಾಗುತ್ತೆ. ಜೊತೆಗೆ ಉದ್ರದನ್ನು ಕೂಡ ನಾವು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಒಂದು ಅದ್ಭುತವಾಗಿರುವಂಥ ಪರಿಹಾರವಾಗಿ ಇದು ಕೆಲಸ ಮಾಡ್ತಾ ಹೋಗುತ್ತೆ. ಇನ್ನು ಇನ್ನು ಇವತ್ತಿನ ಮನೆಮದ್ದನ್ನು ನಾವು ಎರಡು ವಿಧಾನದಲ್ಲಿ ಅಂದರೆ ಎರಡು ರೀತಿಯಲ್ಲಿ ಇದನ್ನು ಬಳಸ್ಕೋಬೋದು. ಒಂದು ಇನ್ಸ್ಟೆಂಟ್ ಹೇರ್ ಡೈ ಕೂಡ ಇದನ್ನು ಬಳಸ್ಕೋಬೋದು. ಇನ್ನೊಂದು ಇದನ್ನು ಪರ್ಮನೆಂಟಾಗಿ ನಮ್ಮ ಕೂದಲನ್ನು ಕಪ್ಪಾಗಿಸುವಂತೆ ಮಾಡೋದಕ್ಕೂ ಕೂಡ ಬಳಸ್ಕೋಬೋದು. ನಾನು ಮೊದಲನೇದಾಗಿ ಇಲ್ಲಿ ನಾವು ಇದನ್ನು ಪರ್ಮನೆಂಟಾಗಿ ನಮ್ಮ ಕೂದಲನ್ನು ಯಾವ ರೀತಿಯಾಗಿ ಕಪ್ಪು ಮಾಡ್ಕೊಳ್ಳೋದು ಅಂಥೇಳಿ ತೋರಿಸ್ತಾ ಇದ್ದೀನಿ, ಅದನ್ನು ನೋಡ್ಕೊಂಬರೋಣ. ನೋಡಿ, ಮೊದಲನೇದಾಗಿ ನಾನಿಲ್ಲಿ ಕರಿಬೇವಿನ ಎಲೆಗಳನ್ನು ತಗೋತಾ ಇದ್ದೀನಿ. ಎಲ್ರಿಗೂ ಗೊತ್ತಿದೆ, ವೈಟ್ ಹೇರ್ಸ್ ಹೆಚ್ಚಾಗ್ತಿದ್ದಂಗೆ ನಾವು ಹೆಚ್ಚಾಗಿ ಬಳಸೋದು ಕರಿಬೇವಿನ ಎಲೆಗಳು. ಯಾಕಂದರೆ ಇದರಲ್ಲಿ ತುಂಬ ಹೇರಳವಾಗಿ ಬೀಟಾ ಕ್ಯಾರೋಟಿನ್ ಇರುತ್ತೆ. ಇದು ವೈಟ್ ಹೇರ್ಸನ್ನು ಕಡಿಮೆ ಮಾಡಲಿಕ್ಕೆ ಆಗದಂತೆ ತಡೆಗಟ್ಟಲಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಜೊತೆಗೆ ಈ ಒಂದು ಕರಿಬೇವಿನಲ್ಲಿ ಒಂದು ಒಳ್ಳೆಯ ಆ್ಯಂಟಿ ಆಕ್ಸಿಡೆಂಟ್ ಇರುತ್ತೆ, ಜೊತೆಗೇ ವಿಟಮಿನ್ ಬಿ ಕೂಡ ಇರುತ್ತೆ. ಇವೆಲ್ಲವೂ ಕೂಡ ನಮ್ಮ ಸ್ಕ್ಯಾಲ್ಫ್ನಲ್ಲಿ ಮೆಲಾನಿನ್ ಪ್ರೊಡಕ್ಷನನ್ನು ಹೆಚ್ಚು ಮಾಡ್ತಾ ಹೋಗುತ್ತೆ. ನಮ್ಮ ಸ್ಕ್ಯಾಲ್ಫಲ್ಲಿ ಮೆಲಾನಿನ್ ಪ್ರೊಡಕ್ಷನ್ ಹೆಚ್ಚಾಯಿತು ಅಂದರೆ ಇದು ಬಿಳಿ ಕೂದಲಾಗದಂತೆ ತಡೆಗಟ್ಟುತ್ತೆ. ಅಂದರೆ ನಮ್ಮ ಕೂದಲೇನಿರುತ್ತೆ ಅದು ನ್ಯಾಚುರಲ್ ಆಗಿ ಕಪ್ಪಾಗಿಯೇ ಉಳಿಲಿಕ್ಕೆ ಹೆಲ್ಪ್ ಆಗುತ್ತೆ. ಅಂದರೆ ನಮ್ಮ ಕೂದಲು ಕಪ್ಪಾಗಿರಬೇಕು ಅಂದರೆ ನಮ್ಮ ತಲೆಯಲ್ಲಿ ಮೆಲಾನಿನ್ ಪ್ರೊಡಕ್ಷನ್ ಹೆಚ್ಚಾಗಿ ಆಗ್ತಾ ಇರಬೇಕು. ಇದರಿಂದ ಕೂದಲು ತುಂಬ ಕಪ್ಪಾಗಿರುತ್ತೆ. ಈ ರೀತಿ ಮೆಲಾನಿನ್ ಪ್ರೊಡಕ್ಷನನ್ನು ಹೆಚ್ಚು ಮಾಡುವಂಥ ಕೆಲಸವನ್ನು ಈ ಒಂದು ಕರಿಬೇವಿನ ಎಲೆಗಳು ಹೆಚ್ಚಾಗಿ ಮಾಡ್ತಾ ಹೋಗುತ್ತೆ. ನೋಡಿ, ನಾನಿಲ್ಲಿ ಒಂದು ಹಿಡಿ ಆಗುವಷ್ಟು ಕರಿಬೇವಿನ ಎಲೆಗಳನ್ನು ತೊಗೊಂಡಿದ್ದೀನಿ. ಕರಿಬೇವಿನ ಎಲೆಗಳಿದೆ ಅಂದರೆ ಅದನ್ನಾದರೂ ತೊಗೋಬೋದು, ಒಣಗಿರುವಂಥ ಕರಿಬೇವಿನ ಎಲೆ ಇದೆ ಅಂದರೆ ಅದನ್ನಾದರೂ ತೊಗೊಳ್ಳಿ, ಅಥವಾ ಕರಿಬೇವಿನ ಪೌಡರ್ ಇದೆ ಅಂದರೆ ಅದನ್ನಾದರೂ ನೀವಿಲ್ಲಿ ತೊಗೋಬೋದು. ಯಾವುದನ್ನಾದರೂ ತೊಗೊಳ್ಳಿ. ಆದರೆ ಈ ರೀತಿ ಅದನ್ನು ಒಂದು ಬಾಣಲೆ ಅಥವಾ ಹಂಚಲ್ಲಿ ಹಾಕಿಬಿಟ್ಟು ಅದರ ಕಲರ್ ಕಂಪ್ಲೀಟಾಗಿ ಚೇಂಜ್ ಆಗಬೇಕು, ಅದು ಕಪ್ಪು ಬಣ್ಣಕ್ಕೆ ಬರಬೇಕು. ಅಲ್ಲಿ ತನಕನೂ ಇದನ್ನು ಚೆನ್ನಾಗಿ ಈ ರೀತಿ ಬಿಸಿ ಮಾಡ್ತಾ ಹೋಗಬೇಕು. ನೋಡಿ, ಈ ರೀತಿ ಕಲರ್ ಚೇಂಜ್ ಆದಮೇಲೆ ಇದನ್ನು ನಾನಿಲ್ಲಿ ಒಂದು ಪ್ಲೇಟಿಗೆ ಹಾಕೋತಾ ಇದ್ದೀನಿ. ಇದು ಸ್ವಲ್ಪ ತಣ್ಣಗಾಗಬೇಕು. ತಣ್ಣಗಾದಮೇಲೆ ಅದನ್ನು ಈ ರೀತಿ ಕೈಯಿಂದನೇ ಪುಡಿ ಮಾಡ್ತಾ ಹೋದರೆ ಅದು ಸಣ್ಣಗೆ ಪೌಡರ್ ಆಗುತ್ತೆ. ಅಥವಾ ಜಾಸ್ತಿ ಪ್ರಮಾಣದಲ್ಲಿದೆ ಅಂದರೆ ನೀವು ಒಂದು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಕೂಡ ಇದನ್ನು ಪೌಡರ್ ಮಾಡ್ಕೋಬೋದು. ನಾನಿಲ್ಲಿ ಕಡಿಮೆ ಪ್ರಮಾಣದಲ್ಲಿ ಇರೋದ್ರಿಂದ ಈ ರೀತಿ ಕೈಯಲ್ಲೇ ಇದನ್ನು ಪೌಡರ್ ಮಾಡ್ಕೋತಾ ಇದ್ದೀನಿ.
ಈ ರೀತಿ ಪೌಡರನ್ನು ನೀವು ಜಾಸ್ತಿ ಪ್ರಮಾಣದಲ್ಲಿ ಕೂಡ ಮಾಡಿಕೊಂಡು ಸ್ಟೋರ್ ಮಾಡಿ ಇಟ್ಕೋಬೋದು. ತುಂಬ ದಿನಗಳ ಕಾಲ ಇಟ್ಕೊಂಡು ಇದನ್ನು ಬಳಸ್ಕೋಬೋದು, ಏನೂ ಹಾಳಾಗೋದಿಲ್ಲ. ಈ ರೀತಿ ಮಾಡ್ಕೊಂಡಿರುವಂಥ ಪೌಡರನ್ನು ಒಂದು ಬಾಕ್ಸಲ್ಲಿ ಹಾಕಿ ನಾನು ಎತ್ತಿಟ್ಕೋತಾ ಇದ್ದೀನಿ. ಈ ಕಡೆ ಒಂದು ಬೌಲಿಗೆ ನಾವು ಎಷ್ಟು ಪ್ರಮಾಣದಲ್ಲಿ ಡೈಯನ್ನು ರೆಡಿ ಮಾಡ್ಕೋತೀವೋ ಅಷ್ಟು ಪೌಡರನ್ನು ಹಾಕ್ಕೋಬೇಕು. ನಾನಿಲ್ಲಿ ಒಂದು ಎರಡು ಟೀ ಸ್ಪೂನ್ ಆಗುವಷ್ಟು ಹಾಕೋತಾ ಇದ್ದೀನಿ. ನಂತರ ಇದರೊಟ್ಟಿಗೆ ನಾನಿಲ್ಲಿ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಕ್ಯಾಸ್ಟರ್ ಆಯಿಲ್ ಹರಳೆಣ್ಣೆಯನ್ನು ಹಾಕೋತಾ ಇದ್ದೀನಿ. ಹರಳೆಣ್ಣೆ ನ್ಯಾಚುರಲ್ ಆಗಿ ಕೂದಲನ್ನು ಕಪ್ಪಾಗಿಸುವಂಥ ಕೆಲಸವನ್ನು ಮಾಡ್ತಾ ಹೋಗುತ್ತೆ. ಜೊತೆಗೆ ಗ್ರೋತನ್ನು ಇಂಪ್ರೂವ್ ಮಾಡೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಉದುರೋದನ್ನು ತಕ್ಷಣದಲ್ಲೇ ಕಡಿಮೆ ಮಾಡುವಂಥ ಕೆಲಸವನ್ನು ಕೂಡ ಮಾಡ್ತಾ ಹೋಗುತ್ತೆ. ನಂತರ ನಾನಿಲ್ಲಿ ಕೊಬ್ಬರಿ ಎಣ್ಣೆ ಹಾಕೋತಾ ಇದ್ದೀನಿ. ಒಂದು ಎರಡು ಟೀ ಸ್ಪೂನ್ ಆಗುವಷ್ಟು ಕೊಬ್ಬರಿ ಎಣ್ಣೆ ಹಾಕ್ಕೊಂಡು ಈ ಒಂದು ಡೈ ಏನಿದೆ ಇದನ್ನು ನಾನಿಲ್ಲಿ ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ರೀತಿ ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ನಮ್ಮ ಈ ಒಂದು ಹೇರ್ ಡೈ ರೆಡಿ ಆಗುತ್ತೆ. ಕಂಪ್ಲೀಟಾಗಿ ಕಪ್ಪಾಗಿರುವಂಥ ಈ ಒಂದು ಹೇರ್ ಡೈಯನ್ನು ನಾವು ನಮ್ಮ ಕೂದಲಿನ ಮೇಲೆ ಅಪ್ಲೈ ಮಾಡಿದಾಗ ಖಂಡಿತವಾಗ್ಲೂ ನಮ್ಮ ವೈಟ್ ಹೇರ್ಸ್ ಏನಿರುತ್ತೆ ಅದು ನ್ಯಾಚುರಲ್ ಆಗಿ ಕಪ್ಪಾಗಲಿಕ್ಕೆ ಶುರುವಾಗುತ್ತೆ. ಜೊತೆಗೆ ಏನು ಬೆಳಿಲಿಕ್ಕೆ ಶುರುವಾಗಿರುತ್ತೆ ಅಂದರೆ ಕೂದಲು ಬುಡದಿಂದ ಬೆಳವಣಿಗೆ ಆಗ್ತಾ ಇರುತ್ತೆ, ಆ ಒಂದು ಕೂದಲು ಕೂಡ ಕಪ್ಪಾಗಿಯೇ ಬೆಳೀತಾ ಹೋಗುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಇದರ ಕಲರನ್ನು ನೀವು ನೋಡ್ಬೋದು. ಈ ಒಂದು ಕಲರನ್ನು ನಾವು ನಮ್ಮ ಕೂದಲಿನ ಮೇಲೆ ಅಪ್ಲೈ ಮಾಡಿಕೊಂಡಾಗ ಖಂಡಿತವಾಗ್ಲೂ ಇದರ ಒಂದು ಕಲರ್ ಏನಿರುತ್ತೆ ಅದು ನಮ್ಮ ಕೂದಲಿನ ಮೇಲೆ ಲೇಯರ್ ಆಗಿ ಅಪ್ಲೈ ಆಗುತ್ತೆ ಅಂತಲೇ ಹೇಳ್ಬೋದು. ಇದನ್ನು ನಾವು ಪದೇ ಪದೇ ಹಚ್ತಾ ಬರೋದ್ರಿಂದ ಪರ್ಮನೆಂಟಾಗಿ ನಮ್ಮ ವೈಟ್ ಹೇರ್ಸ್ ಏನಿರುತ್ತೆ ಅದನ್ನು ಕಪ್ಪಾಗಿ ಮಾಡುವಲ್ಲಿ ಇದು ತುಂಬಾ ಹೆಲ್ಪ್ ಆಗುತ್ತೆ. ಜೊತೆಗೆ ಇದನ್ನು ಹೆಚ್ಚಾಗಿ ನಾವು ನಮ್ಮ ಕೂದಲಿನ ಬುಡಕ್ಕೆ ರೂಟ್ಸಿಗೆ ಹಚ್ಚುತ್ತಾ ಬರೋದ್ರಿಂದ ಕೂದಲು ಬೆಳೆಯುವಂಥ ಕೂದಲು ಕೂಡ ಕಪ್ಪಾಗಿಯೇ ಬೆಳೀಲಿಕ್ಕೆ ಹೆಲ್ಪ್ ಆಗುತ್ತೆ. ಅಥವಾ ನಾವು ಹೆಚ್ಚಾಗಿ ಎಣ್ಣೆ ಅಪ್ಲೈ ಮಾಡೋದಿಲ್ಲ ಅಂತನ್ನೋರು ಈ ರೀತಿ ಫ್ರೆಶ್ ಅಲೋವೆರಾ ತೊಗೊಳ್ಳಿ. ಮಧ್ಯಭಾಗದಲ್ಲಿ ಇರುವಂಥ ಜೆಲ್ ಏನಿರುತ್ತೆ ಅದನ್ನು ಮಿಕ್ಸಿನಲ್ಲಿ ಹಾಕ್ಕೊಂಡು ಸಣ್ಣಗೆ ಅದನ್ನು ರುಬ್ಕೋಬೇಕು. ಆ ಒಂದು ಅಲೋವೆರಾ ಜೆಲ್ನೊಟ್ಟಿಗೂ ಕೂಡ ನೀವು ಈ ಒಂದು ಹೇರ್ ಡೈಯನ್ನು ಕಲಿಸ್ಕೋಬೋದು, ಅಥವಾ ಮೊಸರಿನೊಟ್ಟಿಗೆ ಕಲಿಸ್ಕೋಬೋದು, ಅಥವಾ ಫ್ಲಾಕ್ಸೀಡ್ ಜೆಲ್ಲನ್ನು ಏನು ರೆಡಿ ಮಾಡ್ಕೋತೀರಾ ಅದರೊಟ್ಟಿಗೂ ಕೂಡ ಈ ಒಂದು ಡೈಯನ್ನು ಕಲಸಿ ಅಪ್ಲೈ ಮಾಡ್ಕೋಬೋದು. ಅದರಿಂದನೂ ಕೂಡ ನ್ಯಾಚುರಲ್ ಆಗಿ ಕೂದಲು ಕಪ್ಪಾಗಲಿಕ್ಕೆ ಹೆಲ್ಪ್ ಆಗ್ತಾ ಹೋಗುತ್ತೆ. ನಿಮಗೆ ಯಾವುದು ಸುಲಭ ಅನಿಸುತ್ತೆ, ಯಾವುದನ್ನು ಅಪ್ಲೈ ಮಾಡ್ಕೊಳ್ಳೋದಕ್ಕೆ ಇಷ್ಟ ಆಗುತ್ತೋ ಆ ಒಂದು ವಿಧಾನದಲ್ಲಿ ನೀವು ಈ ಒಂದು ಹೇರ್ ಡೈಯನ್ನು ಹಚ್ಕೋಬೋದು. ಈ ಒಂದು ಹೇರ್ ಡೈಯನ್ನು ಮಕ್ಕಳಿಂದ ಹಿಡಿದು ವಯಸ್ಸಾದವ್ರವರೆಗೂ ಎಲ್ಲರೂ ಕೂಡ ಹಚ್ಕೋಬೋದು. ಮಹಿಳೆಯರು, ಪುರುಷರು ಎಲ್ಲರೂ ಕೂಡ ಈ ಒಂದು ಹೇರ್ ಡೈಯನ್ನು ಹಚ್ತಾ ಬರೋದ್ರಿಂದ ಕೂದಲು ನ್ಯಾಚುರಲ್ ಆಗಿ ಕಪ್ಪಾಗಲಿಕ್ಕೆ ಹೆಲ್ಪ್ ಆಗ್ತಾ ಹೋಗುತ್ತೆ, ಬುಡದಿಂದನೇ ಕಪ್ಪಾಗಿ ಬೆಳಿಲಿಕ್ಕೆ ಹೆಲ್ಪ್ ಆಗ್ತಾ ಹೋಗುತ್ತೆ. ಇನ್ನು ನಾವಿಲ್ಲಿ ಕರಿಬೇವಿನ ಎಲೆಗಳನ್ನು ಬಳಸಿದ್ದೀವಿ. ಕೆಲವೊಬ್ಬರಿಗೆ ವಿಪರೀತವಾಗಿ ಕೂದಲು ಉದುರ್ತಾ ಇರುತ್ತೆ, ಬೆಳವಣಿಗೆ ತುಂಬ ಕಡಿಮೆ ಇರುತ್ತೆ. ಕೆಲವೊಬ್ಬರಿಗೆ ಬಾಲನೆರೆ ಅಂದರೆ ತುಂಬ ಚಿಕ್ಕ ಏಜಿಗೆ ವೈಟ್ ಹೇರ್ಸ್ ಆಗ್ತಾ ಇರುತ್ತೆ, ಅಂಥವರು ಹೆಚ್ಚಾಗಿ ಕರಿಬೇವಿನ ಎಲೆಗಳನ್ನು ಬಳಸೋದ್ರಿಂದ ಆ ಒಂದು ಬಾಲನೆರೆ ಏನಾಗ್ತಾ ಇರುತ್ತೆ ಅದರಿಂದ ಕೂಡ ಮುಕ್ತಿ ಪಡಿಬೋದು. ಜೊತೆಗೆ ಕೂದಲಿನ ಬೆಳವಣಿಗೆ ದುಪ್ಪಟ್ಟು ವೇಗದಲ್ಲಿ ಹೆಚ್ಚಾಗಲಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಉದುರೋದನ್ನು ಕೂಡ ನಾವು ತುಂಬ ಬೇಗನೆ ಕಡಿಮೆ ಮಾಡ್ಕೊಳ್ಳೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ.
ಈ ರೀತಿ ಹಚ್ಚಿ ಒಂದು ಗಂಟೆಗಳ ಕಾಲನಾದರೂ ತಲೆಯಲ್ಲಿ ಇಟ್ಕೊಂಡು ನಂತರ ನೀವು ನೀಟಾಗಿ ಹೇರ್ ವಾಶನ್ನು ಮಾಡ್ಕೊಳ್ಳಿ. ವಾರದಲ್ಲಿ ಎರಡರಿಂದ ಮೂರು ಬಾರಿ ಈ ಒಂದು ವಿಧಾನವನ್ನು ನೀವು ಮಾಡ್ತಾ ಬರುವುದರಿಂದ ಹಂಡ್ರೆಡ್ ಪರ್ಸೆಂಟಾಗಿ ನಿಮ್ಮ ವೈಟ್ ಹೇರ್ಸನ್ನು ಇದು ಕಂಪ್ಲೀಟಾಗಿ ಕಪ್ಪಾಗಿಸಲು ಹೆಲ್ಪ್ ಆಗುತ್ತೆ. ಇನ್ನು ಇದನ್ನು ಇನ್ಸ್ಟೆಂಟ್ ಡೈ ಆಗಿ ಯಾವ ರೀತಿಯಾಗಿ ಬಳಸ್ಕೊಳ್ಳೋದು ಅಂಥೇಳಿ ನೋಡ್ತಾ ಹೋಗೋಣ. ನೋಡಿ, ನಾನಿಲ್ಲಿ ಒಂದು ಬೌಲಿಗೆ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಈ ಒಂದು ಪೌಡರನ್ನು ಹಾಕ್ಕೊಂಡಿದ್ದೀನಿ. ಅಂದರೆ ತಕ್ಷಣದಲ್ಲೇ ನಾವು ಹೊರಗಡೆ ಹೋಗಬೇಕು, ಏನೋ ಒಂದು ಫಂಕ್ಷನ್ ಇದೆ, ತುಂಬ ವೈಟ್ ಹೇರ್ಸ್ ಇದೆ ಅಂತನ್ನೋರು ಈ ಒಂದು ವಿಧಾನವನ್ನು ಖಂಡಿತವಾಗ್ಲೂ ಅನುಸರಿಸ್ತಾ ಬರೋದ್ರಿಂದ, ಈ ಒಂದು ಇನ್ಸ್ಟೆಂಟ್ ಡೈಯನ್ನು ಹಚ್ಚುತ್ತಾ ಬರೋದ್ರಿಂದ ಕೂದಲನ್ನು ಇದು ಇನ್ಸ್ಟೆಂಟಾಗಿ ಕಪ್ಪಾಗಿಸಲು ಹೆಲ್ಪ್ ಆಗುತ್ತೆ. ನಾನಿಲ್ಲಿ ಮಾರ್ಕೆಟಲ್ಲಿ ಸಿಗುವಂಥ ಅಲೋವೆರಾ ಜೆಲ್ಲನ್ನು ತೊಗೋತಾ ಇದ್ದೀನಿ. ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಅಲೋವೆರಾ ಜೆಲ್ ಆದರೆ ಸಾಕಾಗುತ್ತೆ. ಇದು ಈ ಒಂದು ಪೌಡರನ್ನು ಅಲೋವೆರಾ ಜೆಲ್ ಒಟ್ಟಿಗೆ ನೀಟಾಗಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಈ ಒಂದು ಜೆಲ್ಲನ್ನು ಮಿಕ್ಸ್ ಮಾಡಿಕೊಂಡು ನಂತರ ಈ ಒಂದು ಮಿಶ್ರಣ ಏನಿರುತ್ತೆ ಇದನ್ನು ನಿಮಗೆ ಎಲ್ಲಿ ವೈಟ್ ಹೇರ್ಸ್ ಇರುತ್ತೆ, ನೆತ್ತಿಯ ಭಾಗದಲ್ಲಿ, ಆಮೇಲೆ ಹಣೆಯ ಮೇಲ್ಭಾಗದಲ್ಲಿ, ಕಿವಿ ಭಾಗದಲ್ಲಿ, ಈ ರೀತಿ ಎಲ್ಲಿ ವೈಟ್ ಹೇರ್ಸ್ ಇರುತ್ತೆ ಅದರ ಮೇಲ್ಗಡೆ ನೀಟಾಗಿ ಈ ಒಂದು ಮಿಶ್ರಣವನ್ನು ಅಪ್ಲೈ ಮಾಡ್ತಾ ಹೋಗಬೇಕು. ಈ ರೀತಿ ಹಚ್ಚಿ ಒಂದು ಐದು ಹತ್ತು ನಿಮಿಷ ನೀವು ಇದನ್ನು ಬಿಡೋದ್ರಿಂದ ಕಂಪ್ಲೀಟಾಗಿ ಡ್ರೈ ಆಗುತ್ತೆ. ಇದು ಬಟ್ಟೆಗೂ ಕೂಡ ಅಂಟೋದಿಲ್ಲ, ಕೈಗೂ ಅಂಟೋದಿಲ್ಲ, ಅಷ್ಟು ನೀಟಾಗಿ ಡ್ರೈ ಆಗುತ್ತೆ. ಅಂದರೆ ನಾವಿಲ್ಲಿ ಎಣ್ಣೆ ಹಾಕೋದ್ರಿಂದ ಕೂದಲು ಅಂಟಂಟಾಗುತ್ತೆ. ಆದರೆ ನಾವಿಲ್ಲಿ ಅಲೋವೆರಾ ಜೆಲ್ ಹಾಕಿರೋದ್ರಿಂದ ನಾವು ಹೇರ್ ವಾಶ್ ಮಾಡಿದಾಗ ಕೂದಲು ಯಾವ ರೀತಿ ಡ್ರೈ ಆಗಿರುತ್ತೋ ಅದೇ ರೀತಿಯಾಗಿ ಡ್ರೈ ಆಗುತ್ತೆ, ತುಂಬ ಸಾಫ್ಟ್ ಆಗುತ್ತೆ. ಜೊತೆಗೆ ಒಳ್ಳೆ ಹೊಳಪನ್ನು ಕೂಡ ನಮ್ಮ ಕೂದಲು ಪಡೀತಾ ಹೋಗುತ್ತೆ. ಈ ರೀತಿ ಪೌಡರನ್ನು ರೆಡಿ ಮಾಡಿಟ್ಕೊಂಡ್ರೆ ನಾವು ಹೊರಗಡೆ ಹೋಗುವಂಥ ಸಮಯದಲ್ಲಿ ಇನ್ಸ್ಟೆಂಟಾಗಿ ಈ ಒಂದು ಡೈಯನ್ನು ರೆಡಿ ಮಾಡಿ ಅಪ್ಲೈ ಮಾಡ್ಕೋಬೋದು. ಕೂದಲನ್ನು ಇದು ನೀಟಾಗಿ ಕವರ್ ಮಾಡುತ್ತೆ, ಕಪ್ಪಾಗಿಸಲು ಹೆಲ್ಪ್ ಆಗುತ್ತೆ. ಆದರೆ ಇದು ಹೇರ್ ವಾಶ್ ಮಾಡಿದಾಗ ಕಂಪ್ಲೀಟಾಗಿ ಆ ಒಂದು ಕಪ್ಪು ಬಣ್ಣ ಹೋಗುತ್ತೆ. ಇದು ಇನ್ಸ್ಟೆಂಟಾಗಿ ನಾವು ಬಳಸ್ಕೊಳ್ಳೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿತ್ತು ಅಂದರೆ ವಿಡಿಯೋಗೊಂದು ಲೈಕ್ ಮಾಡೋದಂತೂ ಮರೀಲೇಬಾರ್ದು. ಹಾಗೆ ಸಬ್ಸ್ಕ್ರೈಬ್ ಆಗದೇ ವಿಡಿಯೋನ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. Thank you.